ತಾಲೂಕಿಗೆ 6 ದಿನ ಬಿಟ್ಟು ಇನ್ನು ಉಳಿದ ಒಂದು ದಿನವನ್ನ ಪತ್ರಕರ್ತರ ಸಂಘದಲ್ಲಿ ನಡೆಸೋದಕ್ಕೆ ಹಿಂದಿನ ಅಧ್ಯಕ್ಷರಾಗಿ ಇವತ್ತಿನ ಅಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರು ಒಪ್ಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಸಲದ ಸಪ್ತಾಹದಲ್ಲಿ ನವೆಂಬರ್ 18ನೇ ತಾರೀಕು ಕೋಲಾರ ಪತ್ರಕರ್ತರ ಸಂಘದಲ್ಲಿ, ಸಂಘದ ಕಟ್ಟಡದಲ್ಲಿ ವಿಕಸಿತ ಭಾರತದಲ್ಲಿ ಸಹಕಾರ ಸಂಘಗಳ ಪಾತ್ರದಲ್ಲಿ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರ ಅನ್ನೋ ವಿಚಾರದ ಬಗ್ಗೆ ಒಂದು ಕಾರ್ಯಕ್ರಮ ನಡೀತದೆ. ಎಲ್ಲ ಸಹಕಾರ ಬಂಧುಗಳು, ಪತ್ರಕರ್ತರು ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿ.
ಇವತ್ತು ಹಳ್ಳಿಗಳಲ್ಲಿ ಕೂಡ ನೀವೇನು ಪೇಪರ್ ಇದು ಮಾಡ್ತೀರಿ, ಎಲ್ಲ ಓದುವಂಥವರಾಗಿದ್ದಾರೆ, ತಿಳುವಳಿಕೆದಾರರಾಗಿದ್ದಾರೆ. ವ್ಯವಸಾಯ ಸೇವಾ ಸಹಕಾರ ಸೊಸೈಟಿ ಇರ್ಬೋದು, ಸಹಕಾರ ಸಂಸ್ಥೆಗಳು ಯಾವುದೇ ಇರಲಿ, ಪ್ರತಿಯೊಬ್ಬರು ಆ ಹಳ್ಳಿಗಳಲ್ಲಿ ಆ ಒಂದು ಸಂಘಕ್ಕೆ ಸದಸ್ಯರನ್ನಾಗಿ ಮಾಡಬೇಕು ಅಂತ ಹೇಳಿ ಬರೀರಿ. ಎಲ್ರಿಗೂ ತಿಳುವಳಿಕೆ ಬರಲಿ. ನಮ್ಮದೇನು ಅದರಿಂದ ನಮ್ಗೆ ಲಾಸ್ ಆಗೋದೇನಿಲ್ಲ, ನಮ್ಮ ದೇಶ ಚೆನ್ನಾಗಾಗ್ತದೆ. ಪ್ರತಿಯೊಬ್ಬರು ಸದಸ್ಯರಾಗಲಿ, ಸಹಕಾರಿಗಳಾಗಲಿ, ಅವರು ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಬರಲಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಮಗೆ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಹಿಂದ್. 19/11/24 ಮಂಗಳವಾರ ಮಹಿಳೆಯರು, ಯುವಕರು ಮತ್ತು ಅಬಲ ವರ್ಗಗಳಿಗಾಗಿ ಸಹಕಾರ ಸಂಸ್ಥೆಗಳು. ಈ ಒಂದು ಕಾರ್ಯಕ್ರಮ ಕಳ್ಳಿಕುಪ್ಪ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣ, ಕಳ್ಳಿಕುಪ್ಪ ಗ್ರಾಮ, ಕೆಜಿಎಫ್ ತಾಲೂಕು. 20/11/24 ಬುಧವಾರ ಉತ್ತಮ ವಿಶ್ವ ನಿರ್ಮಾಣಾದಿಗಾಗಿ ಹಾಗೂ ಸುಸ್ಥಿರ ಅಭಿವೃದ್ಧಿಗಾಗಿ ಗುರಿ ಸಾಧನೆಯಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ. ಈ ಒಂದು ಕಾರ್ಯಕ್ರಮ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಕ್ಕೂಟದ ಶಿಬಿರ ಕಚೇರಿ ಮಾಲೂರಿನಲ್ಲಿ 20ನೇ ತಾರೀಕು ಕೊನೆಗೆ ಆಗುವಂತ ಕಾರ್ಯಕ್ರಮಗಳು. ಈ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ಉತ್ಪಾದಕರ ಸಹಕಾರ ಸಂಘಗಳು, ಸ್ತ್ರೀಶಕ್ತಿ ಸಂಘಗಳು ಇವರ ಅಭಿವೃದ್ಧಿ ಆಗೋದಕ್ಕೆ ಈ ಸಪ್ತಾಹ ಕಾರಣ ಆಗ್ತದೆ. ಕಾರಣ, ನಾವೊಂದು 10 ವರ್ಷ ಹಿಂದೆ ಹೋಗಿ ಹೇಳ್ಬೇಕಂದ್ರೆ ಒಬ್ಬ ಹೆಣ್ಮಗಳು ಧೈರ್ಯವಾಗಿ ಬ್ಯಾಂಕಲ್ಲಿ ಹೋಗಿ ಹಣ ಡ್ರಾ ಮಾಡುವಂಥ ಶಕ್ತಿ ಇರಲಿಲ್ಲ, ಅವ್ರಿಗೆ ಗೊತ್ತೂ ಇರಲಿಲ್ಲ. ಯಾಕಂದ್ರೆ ಹಳ್ಳಿಗಾಡು ಪ್ರದೇಶಗಳಲ್ಲಿ ಅವಿದ್ಯಾವಂತರೇ ಹೆಚ್ಚಾಗಿರೋದ್ರಿಂದ ಆ ಥರ ಇತ್ತು. ಇವತ್ತು ಪ್ರತಿಯೊಬ್ಬರೂ ಸಹಕಾರಿಗಳಾಗಿದ್ದಾರೆ. ಅವ್ರು ಕೂಡ ತಿಳುವಳಿಕೆ ಬಂದಿದೆ. ATM card ತಗೊಂಡೋಗಿ ಹಣ ಡ್ರಾ ಮಾಡುವಂಥ ಪ್ರಜ್ಞಾವಂತರಾಗಿದ್ದಾರೆ. ಇನ್ನೂ ಉಳಿದ ಜನಗಳನ್ನು ಸಹಕಾರಿಗಳನ್ನಾಗಿ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಹೆಚ್ಚಾಗಿ ವಿದ್ಯಾವಂತರು ಇಲ್ಲದೆ ಇರುವಂಥ ಜನ ಹೆಚ್ಚಾಗಿರೋದು. ಅದರಿಂದ ಹಾಲು ಉತ್ಪಾದಕ ಸಹಕಾರ ಸಂಘಗಳು, VSSL ವ್ಯವಸಾಯ ಸೇವಾ ಸಹಕಾರ ಸೊಸೈಟಿಗಳು, ಇದಕ್ಕೆ ಹೆಚ್ಚಾಗಿ ಉತ್ತೇಜನ ಕೊಟ್ಟು ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಸಹಕಾರ ಈ ಸಪ್ತಾಹದ ಉದ್ದೇಶ. ನೀವು ಪತ್ರಕರ್ತರ ಮಿತ್ರರ ಇವರನ್ನ ತೀರ್ಮಾನ ತಗೊಂಡಿದ್ದೀವಿ.
ನಿಮ್ಮ ಸಿಸ್ಟರ್ ಇತ್ಲ ಕಡೆ ಬಂದ.
ಈ ಒಂದು ಸಪ್ತಾಹವನ್ನು ನಾಡಹಬ್ಬವಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ 14ರಿಂದ 20ರವರೆಗೂ ಸರ್ಕಾರಿ ಸಪ್ತಾಹವನ್ನು ಪ್ರತಿ ತಾಲೂಕಲ್ಲಿ ಮಾಡಬೇಕಂತೇಳಿ ಶುಕ್ರವಾರ ಸಹಕಾರ ಸಂಸ್ಥೆಗಳಲ್ಲಿ ಅನ್ವೇಷಣೆ, ತಾಂತ್ರಿಕತೆ ಮತ್ತು ಉತ್ತಮ ಆಡಳಿತ ಈ ಒಂದು ಬಂಗಾರಪೇಟೆ ಹಾಲು ಒಕ್ಕೂಟದ ಶಿಬಿರ ಕಚೇರಿ, ಶ್ಯಾಮ ಆಸ್ಪತ್ರೆ ರಸ್ತೆ, ಕೆಂಪೇಗೌಡ ಕಲ್ಯಾಣ ಮಂಟಪ ಮುಂಭಾಗ, ಬಂಗಾರಪೇಟೆ, 15ನೇ ತಾರೀಕು ಪ್ರೋಗ್ರಾಮ್. 16/11/24 ಶನಿವಾರ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯಾಭಿವೃದ್ಧಿಯನ್ನು ಉತ್ತೇಜಿಸುವಲ್ಲಿ ಸರ್ಕಾರ ಸಂಸ್ಥೆಗಳ ಪಾತ್ರ. ಮುಳಬಾಗಿಲು ಹಾಲು ಒಕ್ಕೂಟದ ಶಿಬಿರ ಕಚೇರಿ, APMC third ಆವರಣ, ಮುಳಬಾಗಿಲು. 17ನೇ ತಾರೀಕು ಭಾನುವಾರ ಸಹಕಾರಿ ಉದ್ಯಮಗಳಲ್ಲಿ ಪರಿವರ್ತನೆ, ತಾಲೂಕ್ ಪಂಚಾಯತಿ ಸಭಾಂಗಣ, ಶ್ರೀನಿವಾಸಪುರದಲ್ಲಿ. 18/11/24 ಸೋಮವಾರ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತರ್ಗತ.